ಹಾಯ್ ಫ್ರೆಂಡ್ಸ್, ಇವತ್ತಿನ ಅದ್ಭುತ ವಿಡಿಯೋಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ.
ಫ್ರೆಂಡ್ಸ್, ಮಹಾಭಾರತದಲ್ಲಿನ ಕರ್ಣನ ಬಗ್ಗೆ ನಿಮ್ಮೆಲ್ಲರಿಗೂ ಗೊತ್ತಲ್ಲವೇ? ಮುಖ್ಯವಾಗಿ ಕುರುಕ್ಷೇತ್ರ ಯುದ್ಧದಲ್ಲಿ ಅರ್ಜುನ ಜೊತೆಗೆ ಯುದ್ಧ ಮಾಡಿದಾಗ ಕರ್ಣನ ರಥ ಭೂಮಿಯಲ್ಲಿ ಊತು ಹೋಗುತ್ತದೆ. ಈ ಘಟನೆ ನಿಮಗೆ ನೆನಪಿದೆ ಅಲ್ಲವೇ? ಟಿವಿಯಲ್ಲಿ ಬಂದಿರುವ ಸೀರಿಯಲ್ ನಲ್ಲಿ ಮಹಾಭಾರತವನ್ನು ನೋಡಿದವರೆಲ್ಲರಿಗೂ ಕೂಡ ಈ ಸೀನ್ ತುಂಬಾ ಚೆನ್ನಾಗಿ ನೆನಪಿರುತ್ತದೆ. ನಮ್ಮ ಹಿಂದೂ ಪುರಾಣಗಳ ಪ್ರಕಾರ ಅಂದ್ರೆ ಸರಿಸುಮಾರು ಐದು ಸಾವಿರ ವರ್ಷಗಳ ಹಿಂದೆ ಈ ಘಟನೆ ನಡೆದಿರುತ್ತದೆ. ಆದರೆ ಈಗ ಈ ಘಟನೆಯನ್ನು ನೆನಪು ಮಾಡಿಕೊಳ್ಳುವುದೇಕೆ ಎಂಬ ಅನುಮಾನ ನಿಮ್ಮಲ್ಲಿದೆಯೇ? ಹಾಗಿದ್ರೆ ಬನ್ನಿ ಈ ವಿಡಿಯೋದಲ್ಲಿ ಏಕೆ ಎಂದು ತಿಳಿದುಕೊಳ್ಳೋಣ. ಕರ್ಣನ ರಥಚಕ್ರಗಳು ಭೂಮಿಯಲ್ಲಿ ಊದು ಹೋದವು ಸರಿ, ಮತ್ತೆ ಆನಂತರ ಏನಾಯಿತು ಎಂಬುದನ್ನು ಇಂದಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಆದ್ದರಿಂದ ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಹಾಗೆ ಕಮೆಂಟ್ ಬಾಕ್ಸ್ ಅಲ್ಲಿ Mahabharata ಕುರುಕ್ಷೇತ್ರ ಯುದ್ಧದ ರೂವಾರಿಯಾಗಿರುವ srikrishna ನನ್ನು ಸ್ಮರಿಸುತ್ತಾ ಜೈ srikrishna ವಾಸುದೇವ ಎಂದು ಕಮೆಂಟ್ ಮಾಡುವುದನ್ನು ಮರೆಯಬೇಡಿ. ಫ್ರೆಂಡ್ಸ್, ಇನ್ನು ವಿಷಯಕ್ಕೆ ಬರುವುದಾದ್ರೆ Mahabharata ಈ ಹೆಸರು ಕೇಳಿದರೆ ಸಾಕು, ಯಾರಿಗಾದರೂ ಸರಿ ನಮ್ಮ ದೇಹದ ರೋಮಗಳು ನಿಂತುಕೊಳ್ಳುತ್ತವೆ. ಹಾಗೆಯೇ ಕುರುಕ್ಷೇತ್ರ ಯುದ್ಧ ಭೂಮಿ ನೆನಪಾಗುತ್ತದೆ. ಅಷ್ಟೇ ಅಲ್ಲದೆ ಅರ್ಜುನನು srikrishna ನ ಜೊತೆಗೂಡಿ ಕೌರವರ ಮೇಲೆ ಮಾಡಿದ ಯುದ್ಧ ಕೂಡ ನಮಗೆ ನೆನಪಾಗುತ್ತದೆ. ಮುಖ್ಯವಾಗಿ ಈ ಯುದ್ಧದಲ್ಲಿ ಕರ್ಣನ ವಿಜಯಗಳನ್ನು ಯಾರು ಕೂಡ ಮರೆಯಲಾರರು. ಆದ್ರೆ ಈಗ ನಾವು ನಂಬಲು ಅಸಾಧ್ಯವಾಗಿರುವಂತ ಒಂದು ಸತ್ಯವನ್ನ ತಿಳಿಯಲಿದ್ದೇವೆ. ಏನಿರಬಹುದು ಆ ನಿಜ ಎಂದು ಆಲೋಚನೆ ಮಾಡುತ್ತಿದ್ದೀರಾ? ಅಷ್ಟೊಂದು ಆಲೋಚನೆ ಮಾಡುವ ಅಗತ್ಯವಿಲ್ಲ. ಬನ್ನಿ ನೋಡೋಣ ಫ್ರೆಂಡ್ಸ್. ಉತ್ತರ ಪ್ರದೇಶದ ಬಾಗವತ್ನದಲ್ಲಿರುವ ಸಿನೋಲಿ ಎಂಬ ಗ್ರಾಮದಲ್ಲಿ ಆರ್ಕಲಾಜಿಸ್ಟ್ ಗಳಿಗೆ ಒಂದು ವಸ್ತು ಸಿಗುತ್ತದೆ. ಇದನ್ನು ನೋಡಿದ ಸೈಂಟಿಸ್ಟ್ ಗಳು ಶಾಕ್ ಆಗಿದ್ದಾರೆ. ಇದು ಹೇಗೆ ಸಾಧ್ಯ ಎಂಬ ಆಲೋಚನೆಯಲ್ಲಿ ಅವರು ಮುಳುಗಿದ್ದಾರೆ. ಹಾಗಾದ್ರೆ ಅಲ್ಲಿ ಆರ್ಕಲಾಜಿಗಳಿಗೆ ಸಿಕ್ಕಿದಂತ ವಸ್ತುವಾದ್ರೂ ಏನು? ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರ ಮಧ್ಯದಲ್ಲಿ ಉತ್ತರ ಪ್ರದೇಶದ ಬಾಗತ್ ಜಿಲ್ಲೆಯಲ್ಲಿನ ಸಿನೋಲಿ ಎಂಬ ಚಿಕ್ಕ ಗ್ರಾಮದಲ್ಲಿ ಕೆಲವು ಮಂದಿ ರೈತರು ತಮ್ಮ ಜಮೀನನ್ನು ಉಳುಮೆ ಮಾಡುತ್ತಿದ್ದರು. ಭೂಮಿಯನ್ನು ಚೆನ್ನಾಗಿ ಉಳುಮೆ ಮಾಡಿ ಒಳ್ಳೆಯ ಬೆಳೆ ಬೆಳೆಯಬೇಕೆಂಬ ಆಸೆಯಿಂದ ವ್ಯವಸಾಯದ ಕೆಲಸಗಳು ಶುರು ಮಾಡಿದ್ದರು. ಆದ್ರೆ ಅವರಿಗೆ ಗೊತ್ತಿಲ್ಲ, ಆ ದಿನ ಅವರು ಮಾಡಿದ ಕೆಲಸದಿಂದ ಇಡೀ ದೇಶವೇ ಅವರನ್ನು ನೋಡುತ್ತದೆ ಎಂದು. ಆಗ ಅವರು ಹೊಲ ಉಳುವ ಸಮಯದಲ್ಲಿ ಕೇವಲ ಮಣ್ಣು ಮಾತ್ರ ಹೊರಗೆ ಬಂದಿಲ್ಲ, ಮಹಾಭಾರತಕ್ಕೆ ಸಂಬಂಧಿಸಿದ ಪುರಾತನ ಕಾಲದ ಬಂಗಾರದ ನಾಣ್ಯಗಳು, ತಾಮ್ರದ ಪಾತ್ರೆಗಳು ಹೊರಗೆ ಬಂದವು. ಅವುಗಳನ್ನು ನೋಡಿದ ರೈತರು ಆಶ್ಚರ್ಯಗೊಂಡಿದ್ದರು. ಈ ವಿಷಯವನ್ನು ಯಾರಿಗೆ ಹೇಳಬೇಕು, ಯಾರಿಗೆ ಹೇಳಬಾರದು ಎಂಬ ವಿಷಯ ಅವರಿಗೆ ಗೊತ್ತಾಗುತ್ತಿಲ್ಲ. ಆದ್ರೆ ಮನುಷ್ಯರ ಬಾಯಲ್ಲಿ ಮಾತು ನಿಲ್ಲುವುದಿಲ್ಲ ಅಲ್ಲವೇ? ಆ ಕಡೆ ಈ ಕಡೆ ಸುತ್ತಾಡುತ್ತಾ ಈ ವಿಷಯ ಇಡೀ ಊರೆಲ್ಲ ಹರಡಿತು. ಕೊನೆಗೆ ಈ ವಿಷಯ ಇಂಡಿಯನ್ ಆರ್ಕಾಲಜಿ ಡಿಪಾರ್ಟ್ಮೆಂಟ್ಗೆ ತಿಳಿಯಿತು. ಇನ್ನೇನಿದೆ, ಅವರು ಎಲ್ಲಿ ಬಂಗಾರದ ನಾಣ್ಯಗಳು ಮತ್ತು ತಾಮ್ರದ ಪಾತ್ರೆಗಳು ಸಿಕ್ಕಿದ್ದಾವೋ ಅಲ್ಲಿಗೆ ಹೋಗಿ ಆ ಪ್ರದೇಶದಲ್ಲಿ ಅಗೆಯಲು ಶುರು ಮಾಡಿದರು. ಅವರು ಅಗೆಯುತ್ತಿದ್ದಂತೆಲ್ಲ ಹಲವು ಪುರಾತನ ವಸ್ತುಗಳು ಮತ್ತು ನಾಣ್ಯಗಳು ಹೊರಗೆ ಬರುತ್ತಲೇ ಇದ್ದವು. ಇನ್ನೂ ಆಳಕ್ಕೆ ಅಗೆಯುತ್ತಿರುವಾಗ ಅವರಿಗೆ ಒಂದು ಸ್ಪೆಷಲ್ ವಸ್ತು ಸಿಗುತ್ತದೆ. ಅದೇನೆಂದರೆ ಒಂದು ರಥದ ಚಕ್ರ. ಆ ಚಕ್ರ ಹೇಗಿದೆ ಅಂದ್ರೆ ತುಂಬಾ ಗಂಭೀರವಾಗಿದೆ. ಅದನ್ನು ನೋಡುತ್ತಿದ್ದರೆ ಇದನ್ನು ಯಾರು ರಾಜರು ಉಪಯೋಗಿಸುವ ಚಕ್ರವಿರಬಹುದೆಂದು ಸ್ಪಷ್ಟವಾಗಿ ಅರ್ಥವಾಗುತ್ತಿತ್ತು. ಆಗ ಎಲ್ಲರೂ ಏನೆಂದುಕೊಂಡರೆಂದರೆ ಈ ರಥಚಕ್ರವು ಕುರುಕ್ಷೇತ್ರ ಮಹಾ ಸಂಗ್ರಾಮದಲ್ಲಿ ಅರ್ಜುನನ ಜೊತೆಗೂಡಿ ಯುದ್ಧ ಮಾಡಿದ ಕರ್ಣನ ರಥಚಕ್ರವಿರಬಹುದಾ, ಅಥವಾ ಅಭಿಮನ್ಯು ಚಕ್ರವ್ಯೂಹದಲ್ಲಿ ಸಿಲುಕಿಕೊಂಡಾಗ ಒಂದು ಚಕ್ರದಿಂದ ಹಲವು ಮಂದಿಯನ್ನು ಸಂಹಾರ ಮಾಡಿದ ಚಕ್ರವಿರಬಹುದಾ, ಅಸಲು ಏನಿರಬಹುದು ಎಂಬ ಅನುಮಾನ ಮೂಡಿತು. ಈ ಕಡೆ ಆರ್ಕಿಯಾಲಜಿಸ್ಟ್ಗಳು ಕೂಡ ಆಲೋಚನೆಯಲ್ಲಿ ಬಿದ್ದಿದ್ದಾರೆ. ಇದರ ಕುರಿತು ಇನ್ನೂ ತಿಳಿಯುವ ಆಸಕ್ತಿಯಿಂದ ಮತ್ತಷ್ಟು ಆಳವಾಗಿ ಅಗೆಯಲು ಶುರು ಮಾಡಿದರು. ಆಗ ಆ ಯುದ್ಧದಲ್ಲಿ ಉಪಯೋಗಿಸಿದ ಇನ್ನಷ್ಟು ವಸ್ತುಗಳು ಸಿಕ್ಕವು. ಅದರಲ್ಲಿ ತಾಮ್ರದ ಆಯುಧಗಳು ಮತ್ತು ಪ್ರಾಚೀನ ಸಮಾಧಿಗಳು ಕೂಡ ಇವೆ. ಅವುಗಳೆಲ್ಲವನ್ನು ನೋಡಿದ ಆರ್ಕಿಯಾಲಜಿಸ್ಟ್ಗಳು ಇದು ಯಾವುದೋ ಒಂದು ಯುದ್ಧದ ಪ್ರದೇಶವಿರಬಹುದೆಂದು ನಂಬಿದರು. ಹಾಗೆಯೇ ಅಲ್ಲಿ ಸಿಕ್ಕಂತ ವಸ್ತುಗಳೆಲ್ಲವೂ ಯುದ್ಧಕ್ಕೆ ಸಂಬಂಧಪಟ್ಟಿರುವಂತವುಗಳು ಎಂದು ಸ್ಪಷ್ಟಪಡಿಸಿದರು. ಆದರೆ ರಥಚಕ್ರ ಯಾರದ್ದಿರಬಹುದೆಂಬ ವಿಷಯದಲ್ಲಿ ಮಾತ್ರ ಅವರಿಗೆ ಇನ್ನೂ ಅನುಮಾನವಿತ್ತು. ಫ್ರೆಂಡ್ಸ್, ಅಸಲು ಮಹಾಭಾರತದಲ್ಲಿ ಕರ್ಣನ ರಥದ ಬಗ್ಗೆ ಒಂದು ಸಾರಿ ನೆನಪಿಸಿಕೊಳ್ಳೋಣ. ಕುರುಕ್ಷೇತ್ರ ಯುದ್ಧ ನಡೆಯುತ್ತಿರುವ ಸಮಯದಲ್ಲಿ ಕರ್ಣನು ನಿಂತು ಯುದ್ಧ ಮಾಡುತ್ತಿದ್ದ ರಥದ ಚಕ್ರ ಒಂದೇ ಸಾರಿಗೆ ಭೂಮಿಯಲ್ಲಿ ಮುಚ್ಚಿ ಹೋಗುತ್ತದೆ. ಆಗ ತಕ್ಷಣವೇ ರಥದಿಂದಿಳಿದ ಕರ್ಣನು ಆ ಚಕ್ರವನ್ನು ಮೇಲೆತ್ತಲು ಪ್ರಯತ್ನಿಸುತ್ತಿರುತ್ತಾನೆ. ಅದೇ ಸಮಯದಲ್ಲಿಯೇ ಅರ್ಜುನನು ಕರ್ಣನನ್ನು ಕೊಲ್ಲುತ್ತಾನೆ. ಏಕೆಂದರೆ ಕರ್ಣನನ್ನು ಯಾರು ಸಹ ನೇರವಾಗಿ ಕೊಲ್ಲಲಾರರು. ಇದರಿಂದಲೇ srikrishna ನ ಸಹಾಯದಿಂದ ಕರ್ಣನನ್ನು ಈ ರೀತಿಯಾಗಿ ಡೈವರ್ಟ್ ಮಾಡಿ ಕೊಂದು ಬಿಡುತ್ತಾರೆ. ಫ್ರೆಂಡ್ಸ್, ನಮ್ಮ ಹಿಂದೂ ಪುರಾಣಗಳ ಪ್ರಕಾರ ಈ mahabaratha ಯುದ್ಧ ನಡೆದು ಸರಿಸುಮಾರು ಐದು ಸಾವಿರ ವರ್ಷಗಳಾಗಿರುತ್ತದೆ. ಆದ್ರೆ ಈಗ ಎರಡ್ ಸಾವಿರದ ಹದಿನೆಂಟರಲ್ಲಿ ಅದೇ ತರಹದ ರಥಚಕ್ರ ಸಿಕ್ಕಿರುವುದರಿಂದ ಎಲ್ಲರೂ ಒಂದು ರೀತಿಯ ಆಶ್ಚರ್ಯರಾಗಿ ಬೆಚ್ಚಿ ಬಿದ್ದಿದ್ದಾರೆ. ಆದ್ರೆ ಈ ರಥದ ಚಕ್ರ ಕರ್ಣನದೇ ಆಗಿರುತ್ತದೆ ಎಂದು ಕೆಲವರು ನಂಬಿದರೆ ಮತ್ತೆ ಕೆಲವರು ಅಲ್ಲ ಎನ್ನುತ್ತಿದ್ದಾರೆ. ಇದರಿಂದ ಆರ್ಕಿಯಾಲಜಿಸ್ಟ್ಗಳು ಈ ರಥಚಕ್ರದ ಮೇಲೆ ಮತ್ತಷ್ಟು ಸಂಶೋಧನೆ ಮಾಡಿದರು. ಆಗ ತಿಳಿದ ವಿಷಯವೇನು ಅಂದ್ರೆ ಈ ರಥಚಕ್ರವನ್ನು ಕಾಪರ್ ಹಾಗೆಯೇ ಮರದಿಂದ ತಯಾರಿಸಿದ್ದಾರೆ. ಈ ಚಕ್ರದ ಮೇಲಿರುವ ವಿನ್ಯಾಸದ ಆಧಾರದ ಮೇಲೆ ಇದು mahabaratha ಕಾಲದ್ದೇ ಎಂದು ಆರ್ಕಿಯಾಲಜಿಗಳ ಸರ್ವೆ ಕಂಡುಹಿಡಿದಿದೆ. ಆದರೆ ವಿಜ್ಞಾನಿಗಳು ಇಂತಹ ನಂಬಿಕೆಯನ್ನಲ್ಲದೆ ಸಾಕ್ಷಿಗಳನ್ನು ನಂಬುತ್ತಾರಲ್ಲವೇ? ಇದರ ಆಧಾರದ ಮೇಲೆ ಸಂಶೋಧನೆ ಮಾಡಿದ ಸೈಂಟಿಸ್ಟ್ಗಳು ಇದು ಸರಿಸುಮಾರು ಐದು ಸಾವಿರ ವರ್ಷಕ್ಕಿಂತ ಹಿಂದಿನ ತಲೆಮಾರಿಗೆ ಸಂಬಂಧಿಸಿದ ಚಕ್ರವೆಂದು ದೃಢಪಡಿಸಿದ್ದಾರೆ. ಇದರ ಪಕ್ಕದಲ್ಲಿ ಹರಿತವಾದ ಆಯುಧಗಳು ಕೂಡ ಸಿಕ್ಕಿವೆ. ಇದರಲ್ಲಿ ಖಡ್ಗಗಳು, ಗುರಾಣಿಗಳು, ಕತ್ತಿಗಳು ಮತ್ತು ಕವಚಗಳು ಕೂಡ ಇವೆ. ಇನ್ನು ಇಲ್ಲಿನ ಆಸಕ್ತಿಕರ ವಿಷಯವೇನು ಅಂದ್ರೆ ಈ ಆಯುಧಗಳ ಮೇಲೆ ಇರುವ ಡಿಸೈನ್ ಗಳನ್ನ ಒಂದು ರೀತಿಯ ಲೆಕ್ಕದಿಂದ ಮಾಡಿದ್ದಾರೆ. ಇದು ಪ್ರಾಚೀನ ಕಾಲಕ್ಕೆ ನಿದರ್ಶನ. ಇದರ ನಂತರ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಗಳ ಸೀನಿಯರ್ಸ್ ಗಳು ಇದರ ಮೇಲೆ ಸಂಶೋಧನೆಗಳನ್ನು ಮಾಡಿದರು. ಅವರು ಕೂಡ ಅವು ನಿಜವಾಗಿಯೂ mahabaratha ಕಾಲದ ಆಯುಧಗಳೆಂದು ಹೇಳಿದ್ದಾರೆ. ಈ ಆಯುಧಗಳ ಮೇಲೆ ಚಿತ್ರಿಸಿರುವ ಲಕ್ಕ ಡಿಸೈನ್ ಕೇವಲ ಆ ಕಾಲದ ಕಲೆ ಎಂದು ಈಗ ಎಲ್ಲರಿಗೂ ಸ್ಪಷ್ಟವಾಗಿದೆ. ಇವೆಲ್ಲವೂ ಕೂಡ ಕುರುಕ್ಷೇತ್ರ ಮಹಾಸಂಗ್ರಾಮದಲ್ಲಿ ಉಪಯೋಗಿಸಿರುವ ವಸ್ತುಗಳೇ ಎಂದು. ಫ್ರೆಂಡ್ಸ್, ಆಗ ಕುರುಕ್ಷೇತ್ರ ನಡೆದ ಪ್ರದೇಶ ತುಂಬಾ ವಿಶಾಲವಾಗಿತ್ತು. ಉತ್ತರ ಪ್ರದೇಶದ ಸಿನೋಲಿ ಪ್ರದೇಶವೂ ಕೂಡ ಅಷ್ಟೇ ವಿಶಾಲವಾಗಿದೆ. ಯಾವಾಗ ಆರ್ಕಿಯಾಲಜಿಸ್ಟ್ಗಳು ಆ ಆಯುಧಗಳು mahabaratha ಕಾಲದ್ದೇ ಎಂದು ಕಂಡುಹಿಡಿದರು, ಆಗ ಸಿನೋಲಿ ಗ್ರಾಮವನ್ನೆಲ್ಲ ಅಗೆಯಲು ಶುರು ಮಾಡಿದರು. ಆ ಸಂಶೋಧನೆಗಳಲ್ಲಿ ಹಲವು ವಿಷಯಗಳು ಬಯಲಾದವು. ಇದು ಹೀಗಿರ್ಬೇಕಾದ್ರೆ ಮಹಾಭಾರತದಲ್ಲಿನ ಪಾಂಡವರು ಅಲ್ಲಲ್ಲಿ ವಾಸ ಮಾಡುತ್ತಿದ್ದರು. ಅವರು ವಾಸ ಮಾಡುತ್ತಿದ್ದ ಪ್ರದೇಶಗಳಲ್ಲಿ ಬಾಗಪತ್ ಕೂಡ ಒಂದು. ಇದರ ಆಧಾರದ ಮೇಲೆಯೂ ಕೂಡ ಆರ್ಕಿಯಾಲಜಿಸ್ಟ್ಗಳು ಆ ಊರಿನಲ್ಲಿ ಸಿಕ್ಕಂತ ಆಯುಧಗಳು, ಪುರಾತನ ವಸ್ತುಗಳು mahabaratha ಕಾಲಕ್ಕೆ ಸಂಬಂಧಪಟ್ಟವುಗಳು ಎಂದು ಗುರುತಿಸಿದ್ದಾರೆ. ಅಷ್ಟೇ ಅಲ್ಲದೆ ಅಲ್ಲಿ ನೂರಾರು ಪುರಾತನ ಸಮಾಧಿಗಳು ಬಯಲಾಗಿವೆ. ಈ ಸಮಾಧಿಗಳಲ್ಲಿ ಅನೇಕ ಖಡ್ಗಗಳು ಮತ್ತು ಕತ್ತಿಗಳನ್ನು ಕಂಡುಹಿಡಿದಿದ್ದಾರೆ. ಇವೆಲ್ಲವೂ ಕೂಡ mahabaratha ಕಾಲದ್ದೇ ಎಂದು ಸ್ಪಷ್ಟವಾಗಿದೆ. ಆದರೆ ಮೊದಮೊದಲು ಈ ಉತ್ಖನನದಲ್ಲಿ ಸಿಕ್ಕಂತ ರಥಚಕ್ರ ಕರ್ಣನ ರಥಚಕ್ರವ ಎಂಬ ವಿಷಯ ಸ್ಪಷ್ಟವಾಗಲಿಲ್ಲ. ಆ ನಂತರ ನಡೆಸಿದಂತ ಅನೇಕ ಸಂಶೋಧನೆಗಳಲ್ಲಿ ಆ ರಥಚಕ್ರ ಕರ್ಣನ ರಥಚಕ್ರವೇ ಎಂದು ಆರ್ಕಿಯಾಲಜಿಸ್ಟ್ಗಳ ಸರ್ವೆ ಆಫ್ ಇಂಡಿಯಾ ಕಂಡುಹಿಡಿದಿದೆ. ಆ ನಂತರ ಇಲ್ಲಿಯವರೆಗೂ ಒಂದು ರೀತಿ ಸಂಶೋಧನೆಗಳು, ಉತ್ಖನನಗಳು ನಡೆಯುತ್ತಲೇ ಇದ್ದಾವೆ. ಯಾವಾಗ ಆ ಚಕ್ರ ಕರ್ಣನ ರಥಚಕ್ರ ಎಂದು ತಿಳಿಯಿತೋ ಅಂದಿನಿಂದ ಮತ್ತಷ್ಟು ಆಳವಾಗಿ ಅಧ್ಯಯನಗಳು ಪ್ರಾರಂಭವಾಗಿವೆ. ಎಲ್ಲಿ ಈ ಚಕ್ರ ಸಿಕ್ಕಿದೆಯೋ ಆ ಸುತ್ತಮುತ್ತಲಲ್ಲಿ ಮತ್ತಷ್ಟು ಸಂಶೋಧನೆಗಳನ್ನು ನಡೆಸುತ್ತಿದ್ದಾರೆ. ಫ್ರೆಂಡ್ಸ್, mahabaratha ನಮ್ಮ ಸನಾತನ ಹಿಂದೂಗಳಿಗೆ ಪವಿತ್ರವಾದ ಕಾವ್ಯ. ಇದರ ಕುರಿತು ಎಲ್ಲಿ ನೋಡಿದರೂ ಎಲ್ಲಿ ಕೇಳಿದರೂ ಅದನ್ನು ತುಂಬಾ ಗೌರವದಿಂದ ನೋಡುವ ಜನರಿದ್ದಾರೆ ನಮ್ಮ ದೇಶದಲ್ಲಿ. ಅಥವಾ ಅಂತಹದ್ದೇ ಈಗ ಸಿಕ್ಕಿರುವ ಚಕ್ರ ನಿಜವಾಗಿಯೂ ಕರ್ಣನ ರಥಚಕ್ರವೇ ಮತ್ತು ಅಲ್ಲಿ ಸಿಕ್ಕಂತ ವಸ್ತುಗಳೆಲ್ಲವೂ mahabaratha ಕಾಲದ್ದೇ ಎನ್ನುವ mahabaratha ಬಗ್ಗೆ ಇನ್ನೂ ಹಲವು ವಿಷಯಗಳನ್ನ ನಾವು ತಿಳಿದುಕೊಳ್ಳಲೇಬೇಕು. ಒಂದು ವೇಳೆ ಇದೇ ನಿಜವಾದರೆ ನಮ್ಮ ಹಿಂದೂ ಧರ್ಮದಲ್ಲಿನ ಮತ್ತಷ್ಟು ಜ್ಞಾನ ನಮಗೆ ತಿಳಿಯುವ ಅವಕಾಶವಿದೆ. ಏಕೆಂದ್ರೆ ಈ ಪುಣ್ಯ ಭೂಮಿಯಲ್ಲಿ, ನಮ್ಮ ಹಿಂದೂ ಭೂಮಿಯಲ್ಲಿ ಅನೇಕ ಮಹತ್ವದ ವಿಷಯಗಳು ಅಡಗಿಕೊಂಡಿವೆ. ಫ್ರೆಂಡ್ಸ್, ಇನ್ನು ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ನೀಡಿ, ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡೋ ಮೂಲಕ ನಾವು ಮಾಡುವ ಎಲ್ಲ ವಿಡಿಯೋಗಳು ನೋಟಿಫಿಕೇಶನ್ ರೂಪದಲ್ಲಿ ನಿಮಗೆ ತಲುಪುತ್ತವೆ. ಜೈ srikrishna ವಾಸುದೇವ. ಧನ್ಯವಾದಗಳು.